ಇಲ್ಲ ಹಚ್ಚಿದಾರೆ ಅದಕ್ಕೆ ರೈತರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಇದಕ್ಕೆ ಕಾರಣರಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ವಿಚಾರಣೆ ಮಾಡಿ ಯಾರು ತಪ್ಪಿತಸ್ರು ಯಾರು ಕಬ್ಬನ್ನ ಸುಟ್ಟಾಕ್ದವರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವ್ರು ಯಾರು ಅಂತ ನೋಡಿ ಅಂತ ಹೇಳಿದ್ದೀನಿ ಸೊ ಅವರು ರೈತರಲ್ಲಿ ರೈತರು ಕೂಡ ಮುದೋಳದ ರೈತರು ಒಂದು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಅದಕ್ಕೆ ಒಪ್ಪಿಕೊಂಡು ಅವ್ರ ಚಳುವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ಬಿಹಾರದಲ್ಲಿ ಮಾರಾಟ ಬಂದಾಗ ಕೂಡ ನಡೆಯಾಗಿದೆ ಸರ್ ಬಿಹಾರದಲ್ಲಿ ಈಗ ಜನ್ರು ಕೊಟ್ಟಂಥ ತೀರ್ಪನ್ನು ಒಪ್ಪಿಕೊಂಡ್ರೆ ಏನ್ ತೀರ್ಪು ಕೊಟ್ಟಿದ್ರೆ ಅದನ್ನ ನೀವು ಸ್ಟ್ರಾಂಗ್ ಆದ್ರೆ ಸರ್ ಕರ್ನಾಟಕದಲ್ಲಿ ಸರ್ ನೀವು ಸ್ಟ್ರಾಂಗ್ ಆದ್ರೆ ಸರ್ ಮತ್ತಷ್ಟು ಈ ರಿಸಲ್ಟ್ ಇಂದ ನೀವು